ಜಯ ದೇವ ಜಯ ದೇವ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಮಹಾಗಣಪತಿ ನಮಃ. ಮಂಗಳನೀರಾಜನಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ನಮೋ ವ್ರಾತತೆ ನಮೋ ಗಣಪತಯೇ ನಮಃ.
ತ್ರಿಪಿಂಡಿ ಶ್ರಾದ್ದಾದಿಗಳು ನಾಳೆ ಆಗುತ್ತೆ. ಆ ರೀತಿಯಲ್ಲಿ ಆಮೇಲೆ ದಶದಾನಾದಿಗಳು, ಆಮೇಲೆ ಪಂಚಸೂಕ್ತ ಪಾರಾಯಣ, ಬ್ರಹ್ಮ ಸೂಕ್ತ, ವಿಷ್ಣು ಸೂಕ್ತ, ರುದ್ರ ಸೂಕ್ತ, ಯಮ ಸೂಕ್ತ ಇದೆಲ್ಲ ಪಾರಾಯಣಗಳು, ಸವಿತ್ರ ಗಾಯತ್ರಿ ಹೋಮ, ಪ್ರಾಯಶ್ಚಿತ ತಿಲವನಗಳೆಲ್ಲ ಆಗುತ್ತೆ.
ಈಗ ದೀಕ್ಷೆಯನ್ನು ಯಾರು ನೋಡಿ,
ನಮ್ಮ ನಮ್ಮ ಉದ್ದೇಶ ಏನು ಅಂತಂದರೆ ಇಂತಹ ದುರ್ಘಟನೆಗಳು ಇನ್ನು ಭರತಖಂಡದಲ್ಲಿ ಆಗಬಾರ್ದು, ಭಾರತ ದೇಶದಲ್ಲಿ ಆಗಬಾರ್ದು ಎಂಬ ಸದುದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ. ಮತ್ತೇನೂ ಇಲ್ಲ.
ಈಗ ಪಿಂಡದಾನ ಮಾಡೋದು ಯಾರು ಅದನ್ನ? ಯಾಕೆಂದ್ರೆ ಇನ್ನೂರ ಎಪ್ಪತ್ನಾಲ್ಕು ಜನರಿಗೆ ಹೆಚ್ಚು ಜನ ಇದ್ದಾರೆ.
ಹೌದು ಹೌದು,
ಸೊ ಈಗ ಒಬ್ಬೊಬ್ಬರಿಗೂ ಸಪ್ರೇಟ್ ಆಗಿ ಪಿಂಡವನ್ನ ದಾನ ಮಾಡಬೇಕಾಗ್ತದೆ.
ಅಂದರೆ ಸಪರೇಟ್ ಅಂತಂದ್ರೆ ಅದಕ್ಕೆ ನಮ್ಮಲ್ಲಿ ದಶಪಿಂಡ ಪ್ರಧಾನ ಪಂಚ ಪಂಚಕ ಶ್ರಾದ್ದ ಅಂತಲೇ ಇದೆ ಈ ಒಂದು ಇದರಲ್ಲಿ ನಾರಾಯಣ ಬಲಿ ವಿಧಿಯಲ್ಲಿ ಅದನ್ನು ಮಾಡ್ತಾ ಇದ್ದೀವಿ. ಅಂದರೆ ಅವರ ಹೆಸರನ್ನ ನಾವು ಏನು ಆಹ್ವಾನ ಮಾಡುವಾಗ, ಪ್ರೇತಾಹ್ವಾನಗಳನ್ನು ಮಾಡುವಾಗ ಅವರೆಲ್ಲ ಹೆಸರು ತಗೊಳ್ತೀವಿ, ತರ್ಪಣಾದಿಗಳನ್ನು ಮಾಡುವಾಗ ತಗೊಳ್ತೀವಿ, ಆ ಥರ ಅದೆಲ್ಲ ಬರುತ್ತೆ.
ಈಗ ಪ್ರತಿಯೊಬ್ಬರ ಹೆಸರನ್ನು ಹೇಳಿ
ಈಗ ಹೆಸರು ಈಗೆಲ್ಲ ತಗೊಳ್ತೀವಿ, ಸಂಕಲ್ಪದಲ್ಲಿ ಎಲ್ಲ ಬರುತ್ತೆ.
ನಿಮ್ಮಲ್ಲಿ ಎಲ್ಲ ಲಿಸ್ಟ್ ಇದೆ.
ಹೌದು, ಎಲ್ಲ ಇದೆ, ಎಲ್ಲ ಲಿಸ್ಟು ಇದೆ. ಅದೆಲ್ಲ ಪ್ರತಿಯೊಬ್ಬರ ಹೆಸರು ತಗೊಂಡು ಆಹ್ವಾನ ಮಾಡಿ ಶಾಸ್ತ್ರೋಕ್ತವಾಗಿ ಗಣಪತಿ ಪೂಜೆಯಿಂದ ಹಿಡಿದು ಎಲ್ಲ ರೀತಿಯ ವಿಧಗಳು ವಿಧ ವಿಧ ವಿಧಾನಗಳು ನಡೆಯುತ್ತೆ.
ಈಗ ಪಿಂಡ ಪ್ರದಾನ ಮಾಡೋಕೆ ತಂದೆಯ ಪಿಂಡವನ್ನ ಮಗ ಪ್ರದಾನ ಮಾಡ್ತಾನೆ.
ಹ್ಮ್
ಬಟ್ ಈ ತರ ಘಟನೆ ಆದಾಗ ಈ ಇದನ್ನ ಯಾರು ಪ್ರದಾನ ಮಾಡ್ತಾರೆ?
ಇಲ್ಲ, ಹಾಗೇನಿಲ್ಲ. ಇದರಲ್ಲಿ ನಾವು ಅದರಲ್ಲಿ ಕರ್ತೃವನ್ನು ಕೂರಿಸ್ಬಿಟ್ಟು ಮಾಡಿಸ್ಬೋದು, ಹಾಗೇನಿಲ್ಲ. ಅದು ವೈದಿಕ ಅಂದ್ರೆ ಯಾರೂ ಇಲ್ಲ ಅಂತಂದ್ರು ಈಗ ಅವರು ಯಾರು ಇರ್ಬೋದು, ನಾವು ಮಾಡ್ತಾ ಇರೋದು ಅವರಿಗೆ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ, ಸದ್ಗತಿ ಸಿಗಲಿ ಅಂತ ಒಂದು ಸದುದ್ದೇಶ. ಮತ್ತು ಈ ಒಂದು ಸಂದರ್ಭದಲ್ಲಿ ಪಿತೃಪಕ್ಷದಲ್ಲಿ ಯಾರಿಗಾದ್ರೂ ಸಹಿತ, ನಮ್ಮ ಇದು ಅಂತಲ್ಲ, ಅವರಿವರು ಅಂತಲ್ಲ, ಅನಾಥಾತ್ಮಗಳಿಗೂ ಸಹಿತ ಯಾರು ಬಯಸಕ್ಕೆ ಬೇಕಾದ್ರೂ ಮಾಡ್ಬೋದು, ಹಾಗೇನಿಲ್ಲ. ಗೊತ್ತಾಯ್ತಲ್ಲ ಅವರಿಗೆ. ಅಂದರೆ ಅವರ ಒಂದು ಹೆಸರಿನಲ್ಲಿ ಆ ಜೀವಾತ್ಮಕ್ಕೆ ಯಾವುದೋ ಯಾವುದೇ ರೂಪದಲ್ಲಿರ್ಬೋದು, ಪ್ರಾಣಿಲಿರ್ಬೋದು, ಇದೆಲ್ಲ ಜೀವ ಆತ್ಮನೇ. ಅದರಿಂದ ಆತ್ಮಕ್ಕೆ ಸದ್.